ಯಪ್ಪ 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 ದೇವ್ರೇ, ಶಿವ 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 ಪರಮಾತ್ಮ. ಟೈಮ್ ಎಷ್ಟಾಗೈತಿ? ಅಯ್ಯೋ, ಟೈಮ್ ಎಂಟೂವರೆ ಆಗೈತಿ. ಕೆಲ್ಸಕ್ಕೆ ಯಾವಾಗ ಹೋಗ್ಲಿಕ್ಕೆ? ಎಬಸ್ಲೇನು? ಬೇಡ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಮು. ಈಕಿ ಬರ್ಲಿಕ್ಕಿ ಹೇರ್ಪಿನ್ ಕೊಡಿಸ್ರಿ, ಬೊಂಬಾಯಿ ಮಿಠಾಯಿ ಕೊಡಿಸ್ರಿ, ಚಕ್ಲಿ ಕೊಡಿಸ್ರಿ. ನಿನ್ನೆ ಅಷ್ಟು ಮಾತಾಡ್ಯಾಳಲ್ಲ. ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಂಡು ಜಳಕ ಮಾಡಿ ಮಾರಿ ತೊಕ್ಕೊಂಡು ಏನಾರ ಮಾಡ್ಕೊಂಡು ತಿಂದು ಹೋತ್ನಿ. ಈಗ ಭಾಳ ಸಲಿಗೆ ಕೊಟ್ಟುಬಿಟ್ಟಿನಿ ಈಗ. ಬಾಯಿಗೆ ಬಂದಂಗೆ ಮಾತಾಡ್ತಾಳ, ಮರ್ಯಾದೆ ಕೊಡಲ್ಲ ಏನಿಲ್ಲ. ನಾಯಿಗಿದ್ದಟ್ಟು ಮರ್ಯಾದೆ ಇಲ್ಲ ಮನ್ಯಾಗ. ನನ್ನ ಕೆಲಸನ ಮಾಡ್ಕೋತೀನಿ, ಯಾರಿಗೂ ಏನು ಹೇಳಕ್ಕೆ ಹೋಗಲ್ಲ. ಟಾವೆಲ್ ನೋಡು, ಬಟ್ಟೆ ನೋಡು, ಬಿಸಿಲಿಗೆ ಸುಟ್ಟು ಶಂಗ್ ಆದಂಗೆ ಆಗ್ಯಾವು. ಇನ್ನೂ ತೆಗ್ದಿಲ್ಲ. ಎಷ್ಟೊತ್ತು ಮುಕ್ಕೋತಾವ ನೋಡಿ. ಯಾವಾಗ ಎದ್ದು ಯಾವಾಗ ಬಟ್ಟೆ ತೆಗಿತಾವ, ಏನು ಮಾಡ್ತಾವ ಮಾಡ್ಲಿಕ್ಕೆ ಏನೂ ಹೇಳಕ್ಕೆ ಹೋಗಲಿಕ್ಕೆ. ನಾನು ಕೆಲಸ ಮಾಡ್ಕೊಂಡು ನಾ ಕೆಲ್ಸಕ್ಕೆ ಹೋಗ್ತೀನಿ. ಇನ್ನು ಮೇಲೆ ಒಂದಕ್ಕೆ ಏನರ ಮಾತಾಡಿಸ್ಲ ನನಗೆ ಮಚ್ಚಾರಂಗೆ ಹೊಡಿತೀನಿ ಆಕಿ. ಮಾತಾಡಿದ್ರೆ ಚಂದ ಮಾತಾಡ್ಬೇಕು, ಇಲ್ಲ ಬಾತ್ ಬಂದ್, ಸಬ್ ಕುಚ್ ಬಂದ್ ಇಸ್ಕಿ ಮಾಕಿ ಬಾತ್ ನಾಟಕ ರೀ. ಏನೇ ಜಳಕ ಮಾಡೋಕ್ಕಂತೂ ಟೈಮ್ ಇಲ್ಲ. ಒಂದು ಸ್ವಲ್ಪ ಫೇರ್ ಲವ್ಲಿ ಹಚ್ಚು, ಬೆಳ್ಳಗಾತರ ಅಂತ ನೋಡು ಹೆಂಗೆ ಬೆಳ್ಳಗಾತರ. ಅಲೇ ನೀತಿ ಬೆಳ್ಳಗಾದ್ನಲ್ಲಪ್ಪ. ಲ ಲ ಲ ಲ ಲ ಲ ಲ ಲ ಲ ಲ. ಜಲ್ದಿ ಹೊಲಿಲ್ಲ ಅಂದರೂ ಹೊಯ್ಕೋತಾರ. ಈಕೆ ಹಿಂಗೆ ಮಾಡ್ತಾಳ. ಕಷ್ಟ ಯಾರು ಕೇಳೋರು ನೋಡ. ಮದುವೆನೇ ಆಗೈತಿ ಇವಾಗ, ಯಾವಾಕಿ ನೋಡಿ ಏನು ಮಾಡೋದೈತಿ. ಹೋಗ್ಬರ್ತೀನಿ ಆಫೀಸ್. ಮಕ್ಕೊಲಿಕ್ಕೆ ಎಷ್ಟೊತ್ತು ಮಕ್ಕೋತ ನೋಡಿ ಮಾಡ್ತೀನಿ ನಾನು.
ಓ ಯಜಮಾನ, ಎಲ್ಲಿಗೊಂಟಿ?
ಯಾಕವ್ವ ಈಗ ಎತ್ತರ ಆತನ? ಆಫೀಸ್ ಹೊಂಟೀನಿ.
ಏ ನೀನ ಇವತ್ತು ಸಂಡೆ ಐತಿ ಬಿಡು ಬಾ.
ಇಷ್ಟೊತ್ತೇನ ಬಾಯಾಗ ಉಂಡಿ ಇಟ್ಕೊಂಡಿದ್ದೇನ? ಹೇಳಕ್ಕೇನಾಗಿತ್ತ? ಅದ್ ಮಾರಿ ತೊಗೊಂಡಿಲ್ಲ, ಮಕ್ಳು ತೊಗೊಂಡಿಲ್ಲ, ಹಂಗೆ ಪೇರ್ಲಲ್ಲಿ ಹಚ್ಕೊಂಡು ಹೊಂಟೀನಿ. ಎಷ್ಟು ಕಷ್ಟಪಟ್ಟೀನಿ, ಅಡ್ಗೆ ಮಾಡೀನಿ, ನಾಷ್ಟ ಮಾಡೀನಿ. ಹೇಳಕ್ ಏನಾಗಿತ್ತು? ಇಟ್ಟೊತ್ತು ನೋಡ್ಕೊಂಡು ಸುಮ್ಕೋತಿ, ನಾಟಕ ಮಾಡಕತ್ತೆ ನನ್ನ ಜೊತೆ.
ಹಾ, ನಿನ್ ತಲೆಗೇನ್ ಸಗಣಿ ತುಂಬ್ಕೊಂಡಿದ್ದೇನ? ಇವತ್ತು ರವಿವಾರ ಐತಿ, ಯಾವ ವಾರ ಐತಿ ಅಂತ ಗೊತ್ತಾಗಂಗಿಲ್ಲ ನಿನಗ? ಏನ್ ಮತ್ತೆ ಆಫೀಸ್ಗೆ ಹೋಗ್ಯಲ್ಲ, ಯಾ ಹೆಂಗ್ ಕೆಲಸ ಕೊಟ್ರ ನಿನಗ?
ಹಾಂ, ನನಗೆ ನನಗೆ ಹೆಂಗೆ ಕೆಲಸ ಕರ್ಕೊಂಡ್ರ ಅಂತ ಕೇಳ್ತ್ಯಾ? ದೊಡ್ಡ ದೊಡ್ಡ ಇಂಜಿನಿಯರ್ ಪಂಜಿನಿಯರ್ ಬಿಸ್ನೆಸ್ ಮ್ಯಾನ್ಗಳಲ್ಲಿ ವೇಟಿಂಗ್ ಲಿಸ್ಟಲ್ಲಿದ್ರು, ಅಂಥವ್ರು ಕರ್ಕೊಂಡಿಲ್ಲ, ನನಗೆ ಕರ್ಕೊಂಡ್ರು. ನೆಕ್ಸ್ಟ್ ಡೇನೆ ಹೊರಗೆ ಹಾಕಿದ್ರು. ಅಲ್ಲ, ನಾ ಹೊರಗೆ ಬಂದೆ. ಯಾಕೆ ಹೇಳು? ಅಷ್ಟಷ್ಟು ಪೇಮೆಂಟ್ ನಾ ಒಬ್ಬನೇ ತೊಗೊಂಡ್ರು ಬಡ್ರಿ ಎಲ್ಲಿಗೆ ಹೋಗ್ಬೇಕು?
ನೀನು ಮಾರಿ ಮುಕ್ಳಿ ತೊಳ್ಕೊಂಡಿಲ್ಲ ಅಂದ್ರೆ ಒಳಗೆ ಬಿಡಲ್ಲ ಅಲ್ಲಿ. ಸೂಟ್ ಬೂಟ್ ಕಂಪಲ್ಸರಿ ಅಲ್ಲಿ, ಅಂಥ ಕಂಪ್ನಿ ಅದು.
ಅಯ್ಯ ನನ್ನ ಸರ್ದಾರ ದಾನ ವೀರ ಸೂರಕರ್ಣ, ಬಾ ಸುಮ್ಮ ಅಕ್ಕೋ ಬಾ. ನನಗೂ ಒಂದು ವಾರ ತನ ನಾಷ್ಟ ಮಾಡಿ ಮಾಡಿ ಬ್ಯಾಸರ ಆಗಿರ್ತೈತಿ, ರೆಸ್ಟ್ ಮಾಡಿ ಬಾ ಸುಮ್ಮ ಇರ್ಲಿ ಅಂತ ಹೇಳಿದ್ರ ನಿನಗೆ ದಿಮಾಕ ಮಾಡ್ತಾನ ಹೋಗಿ ಉಚ್ಚನಾಗತ್ತೆ ಅಡ್ಡಾಡಿ ಬರ್ತಿದ್ದ ಅಲ್ಲಿ.
ಏ ಎದ್ದಾಳ ನೀ ಮಕ್ಕೋಬೇಡ, ನೀ ಊಟಿಂಗೆ ಊಟ ಜಾವ್. ಸಂಡೇ ಇದ್ರೆ ಏನಾಯ್ತು ಇವತ್ತೇನು ಇಪ್ಪತ್ತೈದು ತಾಸು ಇರ್ತಾವ ನಿನಗೆ? ಇರೋದ ಇಪ್ಪತ್ನಾಲ್ಕು ತಾಸು. ಎದ್ದಾಳು, ಹಾಟ್ ಕಾಫಿ ಖಡಕ್ ಚಾಯ್ ಎರಡು ಮಾಡಿಕೊಡು. ಹಿಂಗೊಂದು ಹಿಂಗೊಂದು ಕೊಡ್ತೀನಿ. ಸಂಡೇ ಐತಿ ಇವತ್ತು ಸ್ಪೆಷಲ್ ಇವತ್ತು. ಎದ್ದಾಳು, ನೀ ಮಕ್ಕೋಬೇಡ. ನಿಮ್ಮ ಮಕ್ಕಳು ನನ್ನ ಕಣ್ಣ ಖಾರ ಕಲ್ಸಂಗತ್ತೆ. ನಿಮ್ಮ ಮಕ್ಕೋಬೇಡ, ಎದ್ದಾಳು. ಟೈಮ್ ಎಂಟೂವರೆ ಆಗೈತೆ, ಎದ್ದಾಳ. ಇಲ್ಲ, ಆಫೀಸ್ ಟೈಮ್ ಆಗೈತೆ, ಒಂಬತ್ತಾಗೈತೆ, ಎದ್ದಾಳ.
ಓಂ ರಾಮ್ ರೀಂ ಬುಸ್. ಭಕ್ತ ಒದರ್ಬೇಡ ಭಕ್ತ, ಇವತ್ತು ಸಂಡೇ ಐತಿ. ನಾ ಎಲ್ಲ ದಿನ ಏನು ಮಾಡ್ತಿದ್ದೆ ಇವತ್ತು ನನಗೆ ಮಾಡ್ಕೊಡ್ಬೇಕು ನೀನು. ಅದೇ ನಿಂದು ಈ ವಾರದ ಕತೆ. ಮಾಡಿಕೊಡು ಸುಮ್ಮ, ಇದಕ್ಕಿಂತ ಮರ್ಯಾದೆ ಬೇಕಾ? ತಗೋ ಇನ್ನೊಂದಿಷ್ಟು ಕೊಡ್ತೀನಿ ಮರ್ಯಾದೆ, ಬ್ಯಾಡ ಅಂದ್ರೆ ಮಾಡಿಕೊಡು ಅಷ್ಟೇ. ಡುಸ್.
ಏಯ್ ಏಯ್ ಏಯ್, ನಿನಗೆ ಅದಕ್ಕೆ ಹೇಳೋದು ನೋಡಬೇಡ ಟಿ ವಿ, ಜ್ಯೋತಿಷ ಪಾತಿಷ ಅದನ್ನ ಇದನ್ನ ಅಂತ ಮೈ ಮೇಲೆ ದೆವ್ ಬಂದಂಗೆ ಮಾಡ್ತಿಲ್ಲ. ಎದ್ದಾಳ, ಟಿ ವಿ ತೊಗೊಂಡು ಎದ್ದು ತಲೆ ಮೇಲೆ ಹಾಕ್ತೊಂಡು ಎದ್ದಾಳ. ನೀನು ಆಟ ಹಚ್ಬೇಡ ನನ್ನ ಜೋಡಿ, ಎದ್ದು ಬಿಡು.
ಏಯ್ ಒಗ್ಗಲ್ಲೇ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿನಗ.
ಥು, ನಿನ್ ಜನ್ಮಕ್ಕೆ ಹೋಗು.
ನಿಮ್ಮ ಮಕ್ಕಳು ನನ್ನ ಕಣ್ಣ ಖಾರ ಕಲ್ಸಂಗತ್ತೆ.
ನಿನ್ ಕಣ್ಣಾಗರ ಕಲ್ಸ್ಕೋ, ಕಿವ್ಯಾಗರ ಕಲ್ಸ್ಕೋ, ಎಲ್ಲಾರ ಕಲ್ಸ್ಕೋ, ನನಗ್ ಸಿಟ್ಟು ತರಿಸ್ಬೇಡ, ಸಿಟ್ಟು ತರಿಸ್ಬೇಡ ಪ್ರೇಮ್ಯ.
Congratulation brother.
ಇವತ್ತು ಸಂಡೇ ಐತಿ, ಮಕ್ಕೊಳಕ್ ಬಿಡು ನಾನು.
ಪ್ರೇಮ್ಯ, ನಿನ್ನೆರ ಒಂದು ತಾಸು ಎರಡು ತಾಸು ನಾಯಿಗೆ ಬಡ್ದಾಡಂಗೆ ಬಡ್ದಾಡೀವಿ, ನಾಯಿ ಜಗಳ ಮಾಡಂಗೆ ಬೌ ಬೌ ಅಂತ ಒದರಾಡೀವಿ. ರೀ ಅನ್ನು ರೀ ಅನ್ನು ರೀ ಅನ್ನು ಅಂತ ಎಷ್ಟು ಹೊಯ್ಕೊಂಡು ನಿನ್ನ ಮುಂದೆ. ರೀ ಅನ್ನಂದ್ರೆ ಲೋ ಪ್ರೇಮ್ಯ ಬಾರೋ ಹೋಗೋ, ಇದನ್ನಿ ಗಂಡಗೆ ಕೊಡೋ ಮರ್ಯಾದೆ. ಯಾವ ಕಲ್ಸ ನಿನಗಿಂತದು? ನಿನ್ನೆ ನಮ್ಮವ್ವ ಏನು ಹೇಳೋಗಿದ್ಲಿ ನಿನಗೆ? ಚಂದಾಗ ಅವನಿಗೆ ಮರ್ಯಾದೆ ಕೊಡು ಕಲಿ ಅಂತ ಹೇಳೋಗಿದ್ಲಿಲ್ಲ?
ಹೇಯ್, ನಿನಗೊಂದ್ಸತಿ ಹೇಳಿದ್ರೆ ಅರ್ಥ ಆಗಂಗ ನಿನ್ನೆ ಹೇಳಿ ನಿನ್ ನಿನಗ ರೀನು ಅನ್ನಲ್ಲ ಪಾನು ಅನ್ನಂಗಿಲ್ಲ ನಿನಗ. ಮತ್ತೆ ಇನ್ ಮ್ಯಾಗ ಪ್ರಾಣಿ ಹೆಸರು ಹಿಡಿದು ಕರಿಬೇಕಾಗತ್ ನೋಡ್. ಮತ್ತ ಸುಮ್ಮನೆ ನಂಗೆ ತಲೆ ಕೆಡ್ಸಿದೆ ಅಂದ್ರೆ ನೀನು
ಅನ್ನಂಗಿಲ್ಲ. ಹ್ಞೂ ಬಾ, ನಾಲ್ಕು ಮಂದಿ ಕುಡಿಸ್ತೀನಿ ಬಾ ಇಲ್ಲಿ ಹೊರಗೆ. ಮದುವೆ ಆದ ಗಂಡಗೆ ಹಿಂಗೆ ಮಾತಾಡ್ತಾರೆ ಅಂತ ಕೇಳ್ತೀನಿ. ಅವರು ಹೆಂಗೆ ಮಾತಾಡ್ತಾರೆ, ನೀ ಹೆಂಗೆ ಮಾತಾಡ್ತ ನೋಡಮ್ಮ. ಅವ್ರು ಅನ್ನೋರು ಮನುಷ್ಯರಲ್ಲ, ಮತ್ತೆ ನಿಂದೊಂದು ಬೇರೆ ಏನು? ಚಂದಾಗ ಮರ್ಯಾದಿಲೆ ರೀ, ಹೋಗ್ರಿ, ಬರ್ರಿ, ತಿನ್ರಿ, ಉಣ್ರಿ, ಏನೋ ಅಂದ್ರೆ ಅಂತ ಕರಿಬೇಕು ನನಗೆ ಅಷ್ಟೇ.
ಮಂದಿ ಕುಡಿಸ್ತ್ಯಾ? ನಾ ಕುಡಿಸ್ತೀನಿ ಬಾ. ಯಾವ ಇವತ್ತು ರವಿವಾರ ಐತಿ, ನನಗೆ ಮಕ್ಳಕ್ ಬಿಡವಲ್ರಿ, ಬರ್ರಿ ಎಲ್ಲಾರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈ ಇವನಿತ್ತು ಉಲ್ಟಾ ಆಯ್ತಲ್ಲ ಕೇಸ್ ಇದು. ಹ್ಞೂ ಪ್ಯಾಂಟ್ ಹಾಕೊಂಡು ಹೋದ್ರೆ ಫೈಟಿಂಗ್ ಮಾಡಕ್ಕೆ ಬರಲ್ಲ, ಚಡ್ಡಿ ಹಾಕೊಂಡು ಹೋಗ್ತೀನಿ. ಬಾಯ್ಲಿ.
ತಡಿ, ನಾ ಮಂದಿ ಕುಡಿಸ್ತೀನಿ ತಡಿವೆ.
ಬಾಯ್ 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 ಬಾಯ್. ಒಳಗೆ ನಡಿ, ಒಳಗೆ ನಡಿ, ಒಳಗೆ ನಡಿ.
ಏನು ಬಿಡು, ನಾ ಕುಡಿ ಕುಡಿಸ್ತೀನಿ ಬಿಡು ನೀನು. ಬಿಡು, ನಾ ಕುಡಿಸ್ತೀನಿ ನಾನು ಸರಿ. ಯಾರು ಬರ್ರಿ ಮಂದಿ, ಬರ್ರಿ ಬರ್ರಿ ಬರ್ರಿ.
ನಿಮ್ಮ ಅವನ ಮನೆಗೆ ಹೋಗ್ಬೇಕಿತ್ತಲ್ಲ ಇವತ್ತು.
ಇವಾಗ ಗಂಡ ಹೆಂಡತಿ ಜಗಳ ಇಬ್ರು ನಡ್ಬರ್ಕಿರ್ಬೇಕವ, ಮಂದಿ ಕಡೆ ಹೇಳ್ಬಾರ್ದು ನಾವು. ಉಂಡು ಅಷ್ಟೇ.
ಬರೀ ಡೌಗಳು, ಬರೀ ಡೌಗಳು ನಿಂದು. ಇದೇ ಮ್ಯಾಟ್ರ್ ಇಟ್ಕೊಂಡು ರೀ ಅನ್ಸ್ಬೇಕು ಈಕಿನ ಕೈಲಿ ಒಟ್ಟು.
ನೆನಪೈತಿದ್ದಿಲ್ಲ ನೋಡು, ಜಲ್ ಜಲ್ ಕೆಲಸ ಮುಗಿಸುತ್ತೇವ. ಸುಮ್ಮ ಇವ್ನಿಗೆ ಇದು ಬಯಸ್ಕೊಂಡಿದ್ದಿಲ್ಲ ನಾನು.
ರಟ್ಟ.
Catch me. Hello, ಏನು ಅರ್ಜೆಂಟ್, ಎಲ್ಲಿಗೆ ಹೋಗ್ಬೇಕು?
ಹಾಂ ಹಾಂ ನಾ ಎಲ್ಲಿ ಹೋಗಲ್ಲಪ್ಪ. ಇಲ್ಲ, ಮತ್ತು ನೀ ಎಲ್ಲೇ ಕರ್ಕೊಂಡು ಹೋಗ್ತೀನಿ ಅಂದೆಲ್ಲ, ಅದಕ್ಕೆ ನಿನಗೆ ಮಸ್ತ್ನಾಗ ಬೂಸ್ಟ್ ಮಾಡ್ಕೊಡ್ತೀನಿ ತಡಿ. ಚಾಗಿ ಕುಡಿಬಾರ್ದು ಏಪ, ಹೀಟ್ ಆಗುತ್ತ.
ಇದೇ ನೀವು ನೋಡು ಮಣ್ಗಂಡು ಗುಮ್ಮಿಸ್ಕೊತ ನೋಡಕಿ. ಏ ಬೂಸ್ಟ್ ಬೇಡ, ಬೂಸ್ಟ್ ಕುಡಿದ್ರೆ ಮತ್ತೆ ಬೂಮ್ ಬೂಮ್ ಅಂತ ಊನ್ಸ್ ಬಿಡ್ತಾವ ನನಗೆ. ಹಾರ್ಲಿಕ್ಸ್ ಮಾಡು.
ಹ್ಞೂ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಾರ್ಲಿಕ್ಸ್ ಮಾಡಿ ಒಂದು ಸ್ವಲ್ಪ ಕೈ ಕಾಲು ಒತ್ತಿ. ಇವತ್ತು ಸಂಡೇ ಐತೆ, ಕೆಲಸ ಮಾಡಿ ಸುಸ್ತಾಗಿರ್ತೀವಿ. ವಾರ ಪೂರ್ತಿ ದುಡ್ದಿರ್ತೀನಲ್ಲ, ನಾಯಿ ದುಡ್ದಿರ್ದಂಗೆ ಇವತ್ತು ಮನ್ಯಾಗ ಇರ್ತೀನಲ್ಲ, ಕೈ ಕಾಲು ಒತ್ತು ನಾನು.
ಹಾಂ, ಬರ್ತೀನಿ ಬರ್ತೀನಿ. ನೀವು ವಿಷ್ಣು ಗತೆಗ ಹಿಂಗೆ ಮಕ್ಕ ಅರಕಂದು ಬರ್ತೀನಿ. ಹಾಂ ಹಾಂ ತಡಿ, ಬೂಸ್ಟ್ ಮಾಡ್ತೀನಿ ತಡಿ. ತಗೋ ತಗೋ, ಬೂಸ್ಟ್ ಕುಡಿ.
ಹಾಂ ಬರಲಿ, ಈ ಕಪ್ ಬೇಡ, ಬೇರೆ ಕಪ್ ಹಾಕಿ ತೊಗೊಂಬ ನಡಿ. ಸರಿ ಹಾಕ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಹಾಂ ಬೂಸ್ಟ್ ಆ ಕಪ್ ಒಳಗೆ ಕುಡಿತಾರನು, ಅಂಥ ಕಪ್ ಒಳಗೆ ಕುಡಿಯಲ್ಲ ನಾವು.
ತಗೋ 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 ತಗೋ.
ಹಾಂ ಹಂಗೆ ದಾರಿಗೆ ಚಲ್. ಯಾಕಡೆ ಹಿಡಿತಿ ಚಲ್ಲಕತ್ತೈತೆ ಅಲ್ಲಿ.
有人，
ಒಳ್ಳೆ ಮುಗಿದು ಹೊಡ್ಯಾಕ ಬರ್ತೈತಿ ಸುಮಾರು. ಹೋಗ ಕುಡ್ದು ಕರಿತೀನಿ ಬಾ ಇಲ್ಲಿ, ಕಾಲು ಹೊತ್ತಬೇಕು.
ಹ್ಞೂ ಆಯಿತು.
ಹಾಂ ತಗೋ ಇದು, ಇಡೋ ಅಲ್ಲಿ. ಬಾಯಿಲಿ ಬಾಯಿಲಿ ಕಡಬ.
有人。
ಹಾಂ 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 ಹೊತ್ತು ಕಾಲು ಹೊತ್ತು ಗೊತ್ತಾ?
ಹ್ಞೂ, ನಂಗೆ ಜಾಗ ಬಿಡು ಸ್ವಲ್ಪ, ಕುಂದ್ರಾಗ ಜಾಗ ಬಿಡು.
ಹಂಗಲ್ಲ, ಚಂದಾಗ ಕುಂದ್ರಬೇಕಲ್ಲಿ. ಹಾಂ ಹ್ಞೂ ಕುಂದ್ರ. ಆಹಾ ಆಹಾ ಹಾ ಯಾರಿಗೆ ಬೇಕು ಕಾ ಒಂದು ಚಲೋ ಹಾಡಾಡ, ಭಾರಿ ರೊಮ್ಯಾಂಟಿಕ್ ಹಾಡಾಡ.
ಹಾಡ ನಂಗೆ ನೆಗಡಿ ಬಂದೈತಿ.
ನೆಗಡಿ ಬರಲಿ ಸುಂಬ್ಳ ಅಂತ ತೀರ್ಸ್ಕೋ ತೀರ್ಸ್ಕೋತ ಹಾಡು, ಹಾಗೆ ಕೇಳೋಕೆ ಇಷ್ಟ ನನಗೆ. ನಿನ್ನ ದನಿ ಏನು ಕೋಗಿಲೆ ಕಂಠಲ್ಲ, ಹಾಡು. ಏಯ್ ಬರೀ ಅದನ್ನೇ ಕೇಳಿ ಏನು ಮಾಡಲೆ?
ಈ ಮತ್ತು ನೀನೇ ಮಾಡಂದೆಲ್ಲ.
ಅವಾಗ ಅವಾಗ ಅದು ಸಾಂಗ್ ನಡ್ಬಾರ್ಕು ಒಂದು ಮ್ಯೂಸಿಕ್ ಟ್ಯೂ ಅಂತ ಐತಲ್ಲ, ಹಂಗೆ ಅನ್ಬೇಕು ನಿಂದು ಅಷ್ಟೇ ಅದು. ಅದೇ ಸಾಂಗ ಮಾಡು. ತಡಿ ಒಂದು ನಿಮಿಷ, ಹೀಗೆ ಕೈ ಹೀಗೊತ್ತು ಬೆಳ್ಳಿ ಸಾಂಗ್,
ಹಾಂ ಆಯ್ತು. ಇದು ಯಾರು?
ರೊಮ್ಯಾಂಟಿಕ್ ಸಾಂಗ್ ಅಂತ.
ಹಾಂ ಹಾಂ ಆಯಿತು. ಹಾಂ, ಇದು ಬ್ಯಾರೇದು ಹಾಡ್ತೀನಿ ನಾನು.
ಯಾವ್ದು ಹಾಡ್ತಿ?
ಈ ಪಾದ ಪುಣ್ಯ ಪಾದ ಹಾಡ್ತೀನಿ.
ಹಾಂ ಫಸ್ಟ್ ಅದನ್ನ ಹಾಡಿ, ಆಮೇಲೆ ರೊಮ್ಯಾಂಟಿಕ್ ಸಾಂಗ್ ಹಾಡು. ಸಿಚುವೇಶನಿಗೆ ಸೂಟ್ ಆಗೋದು ಭಾರಿ ಸಾಂಗ್ ಹೇಳಿ ನೋಡು, ಚಲೋ ಐತೆ ಹಾಡು.
ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ.
ಹಾಂ ಹೌದೌದು.
ಆ ನೀ ಪಾ
ಸಾಕು ಸಾಕು, ರೊಮ್ಯಾಂಟಿಕ್ ಸಾಂಗ್.
ರೊಮ್ಯಾಂಟಿಕ್ ಸಾಂಗ್. ಕಾಯಿ ಕಾಯಿ ನುಗ್ಗೆ ಕಾಯಿ ಮಹಿಮೆಗೆ, ರಾತ್ರಿಯೆಲ್ಲ ನಿದ್ದೆ ಇಲ್ಲ ಕಣ್ಣಿಗೆ.
ಹ್ಞೂ
ಅಷ್ಟೇ ಹಾಡಕ್ ಬರ್ತೈತಿ.
ಹ್ಞೂ ಹಾಡು ಹಾಡು ಹಾಡು.
ಕಾಯಿ ಕಾಯಿ ನುಗ್ಗೆ ಕಾಯಿ ಮಹಿಮೆಗೆ, ರಾತ್ರಿಯೆಲ್ಲ ನಿದ್ದೆ ಇಲ್ಲ ಕಣ್ಣಿಗೆ.
ನುಗ್ಗಿಕಾಯಿ ತರ್ತೀನ ಆಮೇಲೆ ಹೋಗಿ.
ಹ್ಮ್.
ಹ್ಞೂ, ನಿದ್ದೆ ಮಾಡಂಗಿಲ್ಲ ಇವತ್ತು. ಹಾಂ
ಕಾಯಿ ಕಾಯಿ ನುಗ್ಗೆ ಕಾಯಿ ಮಹಿಮೆ.
ಹಾಂ ಬೇರೆ ಚೇಂಜ್.
ಇದು ಯಾ ಇಲ್ಲ, ಅದು ಬಾಯಿ ತಪ್ಪಿ ಬಂತು.
ಏಯ್, ಕೈ ತೆಗಿ. ಕೈ ತೆಗಿ. ಇದು ಹೊತ್ತು ಹಾಡ ಚೇಂಜ್ ಅಲ್ಲಿ.
ಹಾಂ. ಮತ್ತು ಓಲಿ ಇದು ಸಂಜಿಕ ನಮ್ಮ ಮಮ್ಮಿ ಮನಿಗೆ ಏನೇನು ತಗೊಂಡೋಗಮ್ ತಿನ್ನಾಕ?
ಹ್ಞೂ ಹ್ಞೂ ನಿಮ್ಮ ಮಮ್ಮಿ ಮೈಗ ಅಲ್ಲಿ ಐದು ರೂಪಾಯಿಗೆ ಒಂದು ಪಾಪಡಿ ಸಿಗ್ತಾವೆ, ಐದು ರೂಪಾಯಿ ಪಾಪಡಿ.
ಹ್ಞೂ.
ಅಲ್ಲಿ ಹೊರಗೆ ಮುದುಕಿ ಒಂದು ಶೇಂಗಾ ಮಾರ್ತಾಳೆ, ಒಂದು ಎರಡು ರೂಪಾಯಿ ಶೇಂಗಾ ಪುಟಾಣಿ ತೊಗೊಂಡೋಗು ತಿನ್ನವನು. ಹೊತ್ಕಾಲ ನಿಂದ್ರಿಸ್ಬೇಡ. ಹಾಂ, ಸಾಂಗ್ ಬೀಳೆ.
ದೂರದ ಊರಿಂದ ಹಮ್ಮಿರ ಬಂದ, ಜರ್ದಾರಿ ಸೀರೆ ತಂದ, ಅದರಲ್ಲಿ ಇಟ್ಟಿನಿ ನನ್ನ ಮನಸ್ಸನ್ನ ಜೋಪಾನ ಜಾನೆಯನ್ನ.
ಹೋಗಮ್ ನಿಮ್ಮ ಅವನ ಮನೆಗೆ. ಆದ್ರೆ ಸೀರೆ ಇಲ್ಲ.
ತೊಟ್ಟಾಗ ನನಗಂತೂ ಮೈಯೆಲ್ಲ ಝುಮ್ಮಂತು, ಆ ಒಂದು ಕ್ಷಣ ನನ್ನ ಮನ
有人，
ನೀ ಮುಡ್ದ ಮಲ್ಲಿಗೆ ಹೂವಿನ ಗಂಧ ಶುರುವಾಯ್ತು ವಸಂತ ಅಲಲಾಲ.
ಏಯ್ ಥು, ಎಲ್ಲ ಮೂಡ ಹಾಳು ಮಾಡಿ.
这你别笑。
ಸಾಕು ಬಿಡು. ಬಾ ಇಲ್ಲಿ, ಕೈ ಹೊತ್ತು ಬಾ. ಚಂದಾಗ ಬಟ್ಟೆ ಎಲ್ಲ ಚಟ್ ಪಟ್ ಚಟ ಪಟ್ ಅನ್ಬೇಕು. ಹ್ಞೂ, ಸಾಂಗ್ ಫುಲ್ ಸಾಂಗ್ ಹಾಡಿ ಫುಲ್ ನನ್ನ ಮೈಂಡ್ ಫ್ರೆಶ್ ಮಾಡ್ಬೇಕು ಇವತ್ತು. ಬರೀ ಫೈಲ್ ಕೊಡು, ಅದು ಕೊಡು, ಕಂಪ್ಯೂಟ್ರ, ಸಿ ಪಿ ಯು ಪಾಪಿಯು, ಮ್ಯಾಲೆ ಕೆಳಗೆ ಮುಂದೆ ಹಿಂದೆ ತಲೆ ಡಬ್ ಬಂದಿರುತ್ತೆ ನಂದು. ಇಂಪಾದ ದನಿಯಿಂದ ಸಾಂಗ್ ಹಾಡು, ಮ್ಯೂಸಿಕ್ ಕೇಳ್ಬೇಕು ನಾನು ಇವತ್ತು. ಫುಲ್ ಮೈಂಡ್ ಫ್ರೆಶ್ ಆಗಿಂದ ಕರ್ಕೊಂಡು ಹೋದ.
ಹ್ಞೂ, ಆಯ್ತಾ?
ಹ್ಞೂ ಹಾಂ.
ಹ್ಞೂ. ಅಟ್ಟಂಬಳ್ಳ ಅಡ್ಗಿ ಬಳ್ಳ ನಾಯಕ ನುಚ್ಚು ಹಾಕಲರಿ ಜುಯ್ ಜೊಟಕ್ ಎಮ್ಮೆ ಸೊಟಕ್ ಸುಂಬಳ ಹಾಕಿ ಎರ್ದೇನ ಎರ್ದೇನ, ಹೊಚ್ಚಿ ಹಾಕಿ ತೊಳ್ದೇನ ತೊಳ್ದೇನ, ಸುಂಬಳ ಹಾಕಿ ಎರ್ದೇನ ಎರ್ದೇನ, ಹೆಂಡಿ ಹಾಕಿ ತಿಕ್ಕೇನ ತಿಕ್ಕೇನ, ಹ್ಞೂ ತೊಳ್ದೇನ ತೊಳ್ದೇನ.
ಏನು ಹಂಗೆ ತೊಳ್ದೇನ, ಹಿಂಗೆ ತೊಳ್ದೇನ, ಹೆಂಗೆ ತೊಳ್ದು ಏನದು? ರೊಮ್ಯಾಂಟಿಕ್ ಸಾಂಗ್ ಹಾಡು. ಪ್ರೀತಿ, ಲವ್, ಇಷ್ಕ್, ಕಾದಲಿ, ಹೋಲ್.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನಾ ಬರೆಯದ ಕವಿತೆಗಳ
ಏಯ್ ಸರಿ ಹೋಗು, ಅಡುಗೆ ಮಾಡೋಗು, ಏನ್ರಿ ಬಿರಿಯಾನಿ ಪರಿಯಾನಿ ಮಾಡು, ಆಮೇಲೆ ಎದ್ದು ಊಟ ಮಾಡಿ ಹೋಗುಮು. ನಾ ಒಂದು ತಾಸು ಮಕ್ಕೋತೀನಿ, ಡಿಸ್ಟರ್ಬ್ ಮಾಡಬೇಡ, ಎದ್ದೇಳು ಹೋಗು. ಉಣಿಸ್ಬೇಕು ನೀ ಆಮೇಲೆ ನನಗೆ ಅಡುಗೆ ಮಾಡಿ, ಬರೀ ಅಡುಗೆ ಮಾಡೋದಲ್ಲ, ಕೈ ತುತ್ತು ಮಾಡಿ ಉಣಿಸ್ಬೇಕು ಏನು?
ಹ್ಞೂ ಆಯ್ತಾ. ಹ್ಞೂ ಹ್ಞೂ ಆಯ್ತು.
ಹಾಂ ರೈಟ್, ಚಲೋ. ಎಬ್ಸಿದೆ ಅಂದ್ರೆ ನೋಡು, ಸೌಂಡ್ ಇರ್ಲಾರ್ದು ಮಾಡ್ಬೇಕು ಅಡುಗೆ.
ಆಯ್ತು ರೀ, ಎದ್ದೇಳ್ರಿ.
ಟೈಮ್ ಐದು ಆಗೈತಲ್ಲ, ನಿನ್ನ ಈಗ ಎಬ್ಸ್ತಾರ ಊಟಕ್ಕೆ? ಆಮೇಲೆ ಸಂಜೆಗೆ ಮಾಡ್ತೀನಿ ಊಟ, ನಾ ಫ್ರೆಶ್ ಆಗಿ ಬರ್ತೀನಿ, ಇನ್ನೊಂದಿಟ್ಟು ಚಾ ಮಾಡು.
ಹ್ಞೂ ಆಯ್ತಾ, ಚಾ ಕುಡ್ದು ರೆಡಿಯಾರ ಆಗಿ ಎದ್ದೇಳು ತಗೋ.
ಹಾಂ ಮಸ್ತ್ ಆಗೈತೆ ನೋಡು. ನಮ್ಮ ಮಂದಿಗೆ ಒಟ್ಟು ಚಾ ಬೇಕು ನೋಡು, ಚಾ ಇದ್ರೆ ಸಾಕು, ಏನು ಬೇಡ, ಊಟ ಬೇಡ, ನೀರು ಬೇಡ, ಏನು ಬೇಡ. ಎದ್ರು ಚಾ, ನಿಂತ್ರು ಚಾ, ಕುಂತ್ರು ಚಾ, ಮಕ್ಕೊಂಡ್ರು ಚಾ. ಅಡುಗೆ ಮಾಡಿ ಚಾ ಮಾಡು, ಊಟ ಮಾಡಿದಿ ಚಾ ಮಾಡು, ಮಳೆ ಬರಾಕತ್ತೈತಿ ಚಾ ಮಾಡು, ಸಂಡಾಸ್ ಬಂದೈತಿ ಚಾ ಮಾಡು, ಹೊರಗೆ ಹೋಗ್ಬರ್ತೀನಿ ಚಾ ಮಾಡು, ಮನೆಗೆ ಬಂದೆ ಚಾ ಮಾಡು, ಒಟ್ಟ ಚಾ ಚಾ ಚಾ. ನಿಮ್ಮ ಹುಡುಗಿಯರಿಗೆ ರಾತ್ರಿ ಎಂಟರ್ಟೈನ್ಮೆಂಟ್ ಆಗ್ಬೇಕು, ರಾತ್ರಿ ಎಚ್ಚರ ಇರ್ಬೇಕಂದ್ರೆ ಟಿ ವಿ ಬೇಕು, ಸಾಂಗ್ ಬೇಕು, ಮಾತಾಡೋರು ಬೇಕು ನಮಗೆ. ಹಂಗೆ ಬೇಡ, ತಾಸಿಗೊಂದು ಚಾ ಇದ್ರೆ ಸಾಕು ನೋಡು, ನಾಲ್ಕು ದಿನ ನಿದ್ದಿನ ಬೇಡ, ಒಟ್ಟು ಚಾ ಇದ್ರೆ ಸಾಕು. ಬಿಸಿಲು ಇರಲಿ, ಮಳೆ ಇರಲಿ, ಚಳಿಗಾಲ ಇರಲಿ, ಭೂಕಂಪ ಇರಲಿ.
ಸಾಕು ಬಿಡಪ್ಪ ಸಾಕು, ನಿಮ್ಮ ಚಾ ಕತ್ತಿ ನನಗೆ ಗೊತ್ತೈತಿ, ಸಾಕು ಬಿಡು. ಆದರೂ ಚಾ ಕುಡಿದ್ರೆ ಸ್ವಲ್ಪ ತಲೆ ಬ್ಯಾನ್ ಹೋಗ್ಕತ್ತಲ್ಲ, ನಿಚ್ಚಳಾಕತ್ತ.
ಹ್ಞೂ ಟಾನಿಕ್ ಇದ್ದಂಗೆ ಅದು.
ಹ್ಞೂ ಆಯ್ತಾ, ಕುಡ್ದೆ ರೆಡಿ ಆಗಿ ನಡಿ.
ಹ್ಞೂ
ನಾನು ಫ್ರೆಶ್ ಆಗೀನಿ, ಬಟ್ಟೆ ಅದನ್ನೇ ಹಾಕೋಬೇಕು, ಸೀರೆ ಒಂದು ಹಾಕೊಂಡ್ಬಿಡ್ತೀನಿ ನಡಿ.
ಎಲ್ಲಿಗೆ?
ಎಲ್ಲಿಗೆ? ಆಗಳ ಏನು ನಮ್ಮ ಮಮ್ಮಿ ಕಡೆ ಹೋಗಮ್ಮಂತ ಅಂದ್ನಲ್ಲ.
ದಿನ ಕೆಲ್ಸಕ್ಕೆ ಹೋಗ್ತೀವಲ್ಲ, ಟೈಮ್ ಜಲ್ದಿನೇ ಹೋಗಲ್ಲ. ಸಂಡೇ ನೋಡು, ಈಗರ ಮಕ್ಕೊಂಡಿನಿ, ಎದ್ದಿನಿ, ಟೈಮ್ ಐದೂವರೆ ಆರು ಆಗ್ಬಿಟ್ಟೈತಿ. ಈಗ ಹೋಗಾಕ ಒಂದು ತಾಸು ಬೇಕಾ, ಬರಾಕ ಒಂದು ತಾಸು ಬೇಕಾ? ಈಗ ನಾನು ಗಾಡಿ ಓಡಿಸಿ ಸುಸ್ತಾಗಿ ಬಂದು ನೀ ಅಡುಗೆ ಮಾಡಿ ರೆಸ್ಟ್ ಮಾಡ್ಬೇಕಂದ್ರೂ ಇಲ್ಲ.
ಇಲ್ಲ, ಅಲ್ಲೇ ಉಂಡು ಬರಂ ಬಾ.
ಅಲ್ಲಿ ಉಂಡು ಬಂದ್ರು ಗಾಡಿ ಹೊಡ್ಕೊಂಡ್ ಬಂದು ಇಲ್ಲಿ ರೆಸ್ಟ್ ಮಾಡೋದಾಗಲ್ಲ ನನಗೆ.
ನಮ್ಮ ಮಮ್ಮಿ ಮಸ್ತ್ನೇ ಚಿಕನ್ ಮಾಡ್ಯಾಳ ಅಂತ ಬಾರ ನೀನ ಕೋಡಿ.
ಏವ ಯಾವ ಚಿಕನ್ ತಿಂತಿ, ನಾನು ಗಾಡಿ ಹೊಡೋದಲ್ಲಿ ತೊಳಗೆಲ್ಲ ಉರಿತೈತಿ, ಬೇಡ. ನೆಕ್ಸ್ಟ್ ಸಂಡೇ ಹೋಗ್ಬಿಡು, ಈಗ ಟೈಮ್ ಆಗಿಬಿಟ್ಟೈತಿ, ಹೋಗಿ ಏನು ಮಾಡ್ತಿ ಸುಮ್ಮನೆ ಬಿಡು, ಸಾಕು. ನೆಕ್ಸ್ಟ್ ಸಂಡೇ ನೋಡಿದ್ರೆ ಆತು. ಏನು ಮಾಡಿ ಊಟ ಸ್ವಲ್ಪ ತಿಂದು ಮಕ್ಕಳು ಸಾಕು, ಸುಸ್ತಾಗ್ಬಿಟ್ಟೈತಿ ಬಿಡು.
ಏನೇನ ಎಷ್ಟು ನೀಚದೆ ಮನುಷ್ಯ ಗಿನ್ಷ ಅದೇ ಏನು ಏನಾರ ಅದೇ ನೀನು ಅಡಿಗೆ ಮಾಡಣ ನೋಡಿ ಇವತ್ತು ಮನ್ಯಾಗ. ನಾನು ಮೊದಲು ಎದಕ್ಕೆ ಆಸೆ ತೋರಿಸ್ತೀನಿ ನೀನು ಹೋಗುಮ್ ಹೋಗುಮ್ ಅಂತ. ಹಾಂ, ಎಷ್ಟು ಬೇಜಾರಾಗತ್ತೆ ಗೊತ್ತ ಮನ್ಸಿಗೆ, ಎಷ್ಟು ಆಸೆ ಇಟ್ಕೊಂಡು ಕೂತಿರ್ತಾರೆ ತವ್ರ ಮನೆಗೆ ಹೋಗ್ಬೇಕಂತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಕಳ್ಸೋದು ನಿಮ್ಮ ಕರ್ತವ್ಯ ಇರ್ತದ, ಗಂಡನ ಕರ್ತವ್ಯ. ನೀವಾಗೆ ಹೋಗನ್ಬೇಕು, ನಾವೇ ಗಂಟು ಬಿದ್ದು ಕಳಿಸ್ಬಾರ್ದಂಗ.
ಥು, ನಿನ್ ಜನ್ಮಕ್ಕೆ ಹೋಗು.
ನೀವೊಂದು ಹೆಣ್ಣಾಗಿದ್ದೆ ಅಂದ್ರೆ ಗೊತ್ತಾಕಿತ್ತು ನಿನ್ನ ಮನ್ಸು ಏನಂತ. ಇನ್ನೊಂದ್ಸತಿ ಚಾ ಮಾಡ್ಕೊಡು, ಅದು ಮಾಡ್ಕೊಡು, ಚೋಡ ಮಾಡ್ಕೊಡು, ಬಾ ನೀನು ಮಾಡ್ಕೊಡ್ತೀನಿ. ಅಡಿಗೆ ಮಾಡಿ ಅಂತ ಮಾಡಿ.
ನಿಮ್ಮವನ ಮನೆಗೆ ಹೋಗು ಮಾಡ್ತೆ?
ಹಾ,
ಹಾಂ, ನಿಮ್ಮವನ ಮನೆಗೆ ಹೋಗಮ್ಮ?
ನಿನಗೆ ಏನು ಹೇಳ್ದೆ, ನಿನಗೆ ಆಸೆ ತೋರಿಸ್ಬೇಡ ಅದು ತೋರಿಸ್ಬೇಡ ಅಂತ ಹೇಳ್ದ್ನಿಲ್ಲ ನಿನಗ?
ಇಲ್ಲ ಹೋಗಮ್ಮ, ಹೋಗಮ್ಮ. ಅಡುಗೆ ಮಾಡ್ತಿಲ್ಲ?
ಮಾಡಲ್ಲ ಅಲ್ಲೇ.
ಹೋಗಮ್ಮ, ಅಡುಗೆ ಮಾಡ್ತಿಲ್ಲ? ಮಾಡ್ತಿಲ್ಲ ಅಡುಗೆ? ಚಾ ಮಾಡ್ಕೊಡ್ತಿಲ್ಲ?
ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ಅಡುಗೆ ಮಾಡ್ತಿಲ್ಲ? ನಿಮ್ಮ ಮನೆಗೆ ಹೋಗಿ ಹೋಗಮ್ಮ.
ನೀನು ನನ್ನ ಮ್ಯಾಲೆ ಪ್ರೀತಿಗೆ ಇಷ್ಟೆಲ್ಲ ಮಾಡ್ತೆ, ನಿಮ್ಮ ಅವನ ಮನೆಗೆ ಹೋಗ್ಬೇಕು ಮಾಡ್ಬೇಕು ಅನ್ನೋ ಆ ಆಸೆಗೆ ಹಿಂಗೆ ಮಾಡ್ತಿ. ನಿಮ್ಮ ಅವನ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತಿ, ಮನಸ್ಸಿಗೆ ನೋವಾಗುತ್ತಂತಿ, ತಾಯಿ ಮಗಳನ್ನ ದೂರ ಮಾಡಬೇಡ ಅಂತೀಯಲ್ಲ. ಯಾಕೆ ನಿನ್ನ ಗಂಡನ ಮೇಲೆ ಪ್ರೀತಿ ಇಲ್ಲನು? ನಿಮ್ಮ ಅವನ ಮನೆಗೆ ಕರ್ಕೊಂಡು ಹೋದ್ನಿ ಅಂದ್ರೆ ಅಷ್ಟ ಮಾಡಿ ಹಾಕೋದು, ಅಷ್ಟ ಚಲೋ ನೋಡ್ಕೊಳ್ಳೋದನು? ಯಾಕೆ ನಿನಗೆ ಮನ್ಸಿಗೆ ಅನ್ಸಲ್ಲ ಅವ್ನಿಗೆ ಚಲೋ ನೋಡ್ಕೋಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕಂತ? ಹಾಂ,
ಅಲ್ಲ, ನಿನಗೆ ಅನ್ಸಂಗಿಲ್ಲ ನನಗೆ ತವ್ರ ಮನೆ ಆಸೆ ತೋರ್ಸಿ ಮಾಡ್ಸಾಕಸ್ತಲ್ಲ.
ತವ್ರ ಮನೆ ಆಸೆ
ಅದೇ ಬಾಯ್ ಬಿಟ್ಟು ಹೇಳಿದ್ರೆ ನಾ ಮಾಡಂಗಿಲ್ಲ ಅಂತೀನೇನು?
ತ
ಆಸೆ ಎದಕ್ಕೆ ತೋರಿಸ್ತೀನಿ ಹೇಳಿ ನೀನು? ಒಂದ್ ನೆನಿನ ಮನ್ಸು ನಿನಗೆ ನನಗೆ ಅರ್ಥ ಆಗತ್ತ ಅಂತ ಮಾಡಿ ಏನು?
ನಾನು ಹೇಳೋದು ಕೇಳು ಫಸ್ಟ್.
ನಾ ಹೇಳ್ದು ಕೇಳು ಫಸ್ಟ್.
ನೋಡಿ ಸದ್ದ ನಿಮ್ಮ ಅವ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದೆ, ಇಷ್ಟೆಲ್ಲ ಮಾಡಿ ಕರ್ಕೊಂಡು ಹೋಗಲ್ಲ ಅಂದ್ರೆ ಜಗಳ ಆಡಾಕತ್ತಿ. ಯಾಕೆ ನಿಮ್ಮ ಅವನ ಸಂಬಂಧ ಎಷ್ಟು ಮಾಡಾಕತ್ತಿ ನೀನು? ಅದೇ ನನ್ನ ಸಂಬಂಧ ಮಾಡಾಕತ್ತಿಲ್ಲ ನೀ. ಈಗ ನಿಮ್ಮ ಅವನ ಮನೆಗೆ ಹೋಗಿ ಬರ್ತಲ್ಲ, ಹೋ ಮಾಡಲಿಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ಲಿವ ಅಂತ ಆ ಆಸೆಗೆ ಮಾಡಾಕತ್ತಿ ಹೊರತು ಗಂಡನ ಮೇಲೆ ಪ್ರೀತಿಗೆ ಮಾಡಾಕತ್ತಿಲ್ಲ ನೀ. ಒಂದು ಹೆಣ್ಣಿಗೆ ಎಷ್ಟು ಕರ್ ಕಳಿಸ್ಬೇಕು ಎಷ್ಟು ಬಿಡ್ಬೇಕು ಅಂತ ಅವ್ರಕ್ಕಿಂತ ಚಂದ ನಮಗೆ ಗೊತ್ತಿರುತ್ತೆ. ಅವ್ರಿಗೆ ಯಾವಾಗ ಕಳಿಸ್ಬೇಕು ಯಾವಾಗ ಕರ್ಕೊಂಬರ್ಬೇಕು ಅಂತೆಲ್ಲ ಗೊತ್ತಿರುತ್ತೆ ನಮಗೂ. ನೀ ಗಂಡ ಎಷ್ಟು ಚಂದ ನೋಡ್ಕೋತಿ ಅವನು ಅಷ್ಟು ಚಂದ ಕಳಿಸ್ಬೇಕು ಕರ್ಕೊಂಬರ್ಬೇಕು ಅಂತ ಮಾಡ್ತಾನೆ. ನೀ ತವ್ರ ಮನೆಗೆ ಹೋಗ್ಬೇಕಂದಾಗ ಅಷ್ಟೇ ನಗುದು, ಬ್ಯಾಡ ಅಂದಾಗ ಅಳುದು, ಹಿಂಗೆ ಮಾಡಿದ್ರೆ ಪ್ರೀತಿ ಅನ್ನಲ್ಲ ಅದಕ್ಕೆ. ಪ್ರೀತಿಲೇ ಗಂಡಗೆ ಚಂದಾಗಿ ನೋಡ್ಕೊಳ್ಬೇಕಲ್ಲಿ. ತವ್ರ ಮನೆಗೆ ಹೋಗೋ ಮನಾನ ಜಿಗಿತಾಳ, ಪಲ್ಯ ಅಂದ್ರೆ ಮಕ್ಕೋತಾಳ. ಇದು ಅಲ್ಲ ಪ್ರೀತಿ. ತವ್ರ ಮನೆ ಆಸೆ ಅಂತಾರೆ ಇದಕ್ಕೆ, ಪ್ರೀತಿ ಅನ್ನಲ್ಲ.